ಓಂ ಶಾಂತಿ.
ಓಂ ಶಾಂತಿ ಅಕ್ಕ.
ಇವತ್ತು ಬಾಬಾರವರು ಧರ್ಮರಾಜನ ಬಗ್ಗೆ ಏನು ತಿಳಿಸಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ಎಂಬತ್ತ ಮೂರನೆಯ ಅವ್ಯಕ್ತ ವಾಣಿಯಲ್ಲಿ ಹನ್ನೊಂದನೇ ತಾರೀಕು ನಾಲ್ಕನೇ ತಿಂಗಳಲ್ಲಿ ತಿಳಿಸಿರುವಂತಹ ವಾಣಿಯಲ್ಲಿ ಧರ್ಮರಾಜಪುರಿ ಎಂದರೇನು ಮತ್ತು ಅದರ ಅನುಭವ ಹೇಗಾಗುತ್ತದೆ ಮತ್ತು ಯಾವಾಗ ಆಗುತ್ತದೆ ಅನ್ನೋದನ್ನು ಈ ಮುರಳಿಯಲ್ಲಿ ಬಾಬಾ ತಿಳಿಸಿದ್ದಾರೆ. ಅದರ ವಿಸ್ತಾರವನ್ನು ಅಕ್ಕ ತಿಳಿಸ್ತಾರೆ.
ಓಂ ಶಾಂತಿ. ಧರ್ಮರಾಜಪುರಿ ಅನ್ನೋದು ಯಾವುದೋ ಒಂದು ಬೇರೆ ಸ್ಥಾನ ಅಲ್ಲ. ಶಿಕ್ಷೆಗಳನ್ನು ಅನುಭವ ಮಾಡೋದೇ ಧರ್ಮರಾಜಪುರಿ ಅಂತ ಬಾಬಾ ತಿಳಿಸ್ತಾರೆ. ಅಂತಿಮ ಸಮಯದಲ್ಲಿ ಅಂದರೆ ನಾವು ಆ ಶರೀರ ಬಿಡೋ ಸಮಯದಲ್ಲಿ ನಾವು ಮಾಡಿರುವಂಥ ಪಾಪ ಕರ್ಮಗಳು ನಮ್ಮ ಸನ್ಮುಖದಲ್ಲೇ ಬರ್ತಾ ಇರುತ್ತೆ. ಮತ್ತು ಚೈತನ್ಯದಲ್ಲಿ ಯಮದೂತರು ಯಾರೂ ಇರೋದಿಲ್ಲ ಅಲ್ಲಿ. ಆದರೆ ನಾವು ಮಾಡಿರುವಂಥ ನಮ್ಮ ಪಾಪಕರ್ಮಗಳು ಹೆದರಿಸುವ ರೂಪದಲ್ಲಿ ನಮ್ಮ ಮುಂದೆ ಬರುತ್ತೆ. ಆ ಸಮಯ ಬಹಳ ಪಶ್ಚಾತ್ತಾಪ ಹಾಗೂ ವೈರಾಗ್ ವೈರಾಗ್ಯ ವೈರಾಗ್ಯದ ಕ್ಷಣವಾಗಿರುತ್ತೆ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಆ ಸಮಯದಲ್ಲಿ ಚಿಕ್ಕ ಪುಟ್ಟ ಪಾಪಗಳೂ ಸಹ ಭೂತದಂತೆ ಅನ್ನಿಸುತ್ತೆ. ಅದನ್ನೇ ಯಮದೂತರು ಬಂದರೆಂದು ಹೇಳಲಾಗುತ್ತೆ ಅಂತ ಬಾಬಾರವರು ತಿಳಿಸ್ತಾ ಇದ್ದಾರೆ. ಬಾಬಾರವರು ಪ್ರತ್ಯಕ್ಷ ರೂಪದಲ್ಲಿ ಆ ಸಮಯದಲ್ಲಿ ಎದುರುಗಡೆ ಕಾಣಿಸ್ತಾರೆ. ಆ ಸಮಯದಲ್ಲಿ ಚಿಕ್ಕ ಪಾಪವೂ ಸಹ ದೊಡ್ಡ ವಿಕರಾಳ ರೂಪದಲ್ಲಿ ಕಂಡುಬರುತ್ತೆ ಅಂತ ಬಾಬಾ ಹೇಳ್ತಾರೆ. ಹೇಗೆ ಕೆಲವು ಕನ್ನಡಿಗಳಲ್ಲಿ ಸಣ್ಣ ವ್ಯಕ್ತಿಗಳು ಸಹ ದಪ್ಪಗೆ ಹಾಗೂ ಎತ್ತರವಾಗಿ ಕಾಣಿಸ್ತಾರೆ, ಹಾಗೆ ಈ ಅಂತಿಮ ಸಮಯದಲ್ಲೂ ಕೂಡ ಪಶ್ಚಾತ್ತಾಪ ಅತಿರೇಕ ಕೊಟ್ಟೋಗುತ್ತೆ. ಆಂತರಿಕದಲ್ಲಿ ಕಷ್ಟದ ಅನುಭವ ಆಗುತ್ತೆ ಮತ್ತು ಹೊಟ್ಟೆಯಲ್ಲೂ ಕೂಡ ತಳಮಳ ಆಗ್ತಾ ಇರುತ್ತೆ ಅಂತ ಬಾಬಾ ತಿಳಿಸ್ತಾರೆ. ಯಾರೋ ಚರ್ಮವನ್ನು ಸುಲಿತಿರುವಂತೆ ಅನಿಸುತ್ತೆ ಆ ಸಮಯದಲ್ಲಿ. ಈ ರೀತಿಯ ಫೀಲಿಂಗ್ ಬರ್ತಾ ಇರುತ್ತೆ. ಇದೇ ರೀತಿ ಎಲ್ಲ ಪಾಪಗಳು ಶಿಕ್ಷೆ ಅನುಭವ ಆಗುತ್ತೆ. ಅದು ಬಹಳ ಕಠಿಣವಾಗಿರುತ್ತೆ. ಇದನ್ನೇ ಧರ್ಮರಾಜಪುರಿ ಅಂತ ಹೇಳಲಾಗುತ್ತೆ ಅಂತ ಬಾಬಾರವರು ತಿಳಿಸ್ತಾ ಇದ್ದಾರೆ.
ಹಾಗೆ ಬಾಬಾರವರು ಧರ್ಮರಾಜನ ಪುರಿ ಬಗ್ಗೆ ಹೇಗೆ ಸಮಯವನ್ನು ಯೂಸ್ ಮಾಡ್ಕೋಬೇಕು, ಆಮೇಲೆ ಅದರಿಂದ ಏನೇನೋ ಸರ್ಟಿಫಿಕೇಟ್ನ ತಗೋಬೇಕು ಅನ್ನೋದನ್ನು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಅವ್ಯಕ್ತ ಮುರಳಿಯಲ್ಲಿ ಬಾಬಾರವರು ತಿಳಿಸಿದ್ದಾರೆ. ಅದರಲ್ಲಿ ಬಾಬಾ ಹೇಳ್ತಾರೆ, ಒಂದೊಂದು ಸೆಕೆಂಡ್ ಸಂಕಲ್ಪ ಸಂಸ್ಕಾರವನ್ನು ಅನುಭವ ಮಾಡುತ್ತಿದ್ದಾರೆ, ಅವರ ಜೊತೆ ನಾವೆಲ್ಲರೂ ಸಹ ಹೋಲಿಕೆ ಮಾಡಿಕೊಳ್ಳಬೇಕು ಅಂತ ಹೇಳ್ತಾರೆ. ಅನ್ಯರನ್ನ ಬುದ್ಧಿಯೋಗದಿಂದ ನಾವು ಸೆಳೆಯಬೇಕಾಗಿದೆ, ಅಂದರೆ ಆಕರ್ಷಿತ ಮಾಡಬೇಕಾಗಿದೆ. ಈ ಜ್ಞಾನಕ್ಕೆ ಅವ್ರನ್ನ ತೆಗೆದುಕೊಂಡು ಬರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಅವರನ್ನು ಕೆಲವು ಸಮ್ಮುಖದಲ್ಲಿ ತರಬೇಕು, ಅದರಿಂದ ಸಂಕಲ್ಪ ಸಂಸ್ಕಾರಗಳ ಹೊಂದಾಣಿಕೆ ಮಾಡಿಕೊಳ್ಳುತ್ತಾ ಹೋಗಬೇಕು ಅಂತ ಇಲ್ಲಿ ತಂದೆ ಹೇಳ್ತಾ ಇದ್ದಾರೆ. ಯಾಕಂದರೆ ಅನೇಕ ಆತ್ಮಗಳ ಸಂಸ್ಕಾರಗಳು ಕಠಿಣವಾಗಿರುತ್ತೆ. ಅಂಥ ಸಂಸ್ಕಾರಗಳು ಇರುವಂತಹ ಆತ್ಮಗಳ ಜೊತೆಗೂ ಸಹ ನಾವು ಜ್ಞಾನಯುಕ್ತ ಆತ್ಮಗಳು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಮತ್ತು ಯಾ ಸುಮ್ಮ ಸುಮ್ಮನೆ ಅವರ ಅವರ ಜೊತೆಗೆ ವಾದ ವಿವಾದ ಮಾಡೋದು, ಮುನ್ಸ್ಕೊಳೋದು, ಇದರಿಂದ ಸಮಯ ವ್ಯರ್ಥ ಆಗತ್ತೆ. ಅದಕ್ಕೋಸ್ಕರ ಈ ವ್ಯರ್ಥ ಸಮಯವನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಯಾವಾಗ ನಮಗೆ ನಿರ್ಣಯ ಶಕ್ತಿ ಅನ್ನೋದು ಚೆನ್ನಾಗಿ ನಾವು ತಿಳ್ಕೊಂಡಿರ್ತೀವೋ ಆವಾಗ ನಾವು ಸಮಯವನ್ನು ಉಳಿತಾಯ ಮಾಡ್ಬೋದು ಹಾಗೂ ನಷ್ಟವೂ ಸಹ ಆಗೋದಿಲ್ಲ. ನಮ್ಮ ಬು ಬುದ್ಧಿಶಕ್ತಿಯಲ್ಲಿ ಏನೇನೆಲ್ಲ ವ್ಯರ್ಥ ಸಂಕಲ್ಪಗಳಾಗಿರ್ಬೋದು, ವ್ಯರ್ಥ ಮಾತುಗಳಾಗಿರುತ್ತಲ್ಲ, ಅದೆಲ್ಲವೂ ಸಹ ಉಳಿತಾಯ ಆಗತ್ತೆ ಅಂತ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಇವಾಗ ತಂದೆ ನಮಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ನೀವು ನೀವು ಮಾಡ್ತಾ ಇರೋಂತಹ ಪುರುಷಾರ್ಥ ನಿಮಗೆ ಸಂತುಷ್ಟತೆ ತಗನ್ ತೆಗೆದುಕೊಂಡು ಬರ್ತಿದ್ಯಾ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಸಂಪೂರ್ಣರಾಗುವುದಕ್ಕೆ ಯಾವ ಒಂದು ಯೋಜನೆಯನ್ನ ನೀವು ಮಾಡ್ತಾ ಇದ್ದೀರಾ ಅಂತನೂ ಸಹ ಬಾಬಾ ಕೇಳ್ತಾ ಇದ್ದಾರೆ. ತಮ್ಮನ್ನು ಪರಿವರ್ತನೆ ಮಾಡಿಕೊಂಡಾಗಲೇ ನಾವು ಅನ್ಯರನ್ನ ಸೇವೆಯನ್ನ ಮಾಡಬಹುದು ಅಂತನೂ ಸಹ ತಂದೆ ಹೇಳ್ತಾರೆ. ಯಾವಾಗ ಸ್ವ ಪರಿವರ್ತನೆ ಆಗುತ್ತೋ ಆವಾಗ ನಾವು ವಿಶ್ವ ಪರಿವರ್ತನೆ ಮಾಡ್ಬೋದು, ಅಂದರೆ ಹಾಗೆ ಅನ್ಯರ ಪರಿವರ್ತನೆನೂ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಯಾಕಂದರೆ ನಾವೇ ಪರಿವರ್ತನೆ ಆಗಿಲ್ಲ ಅಂತಂದರೆ ನೀವೇ ಪರಿವರ್ತನೆ ಆಗಿಲ್ಲ, ಹೇಗೆ ಇದನ್ನೆಲ್ಲ ನಮಗೆ ಹೇಳ್ತೀರಾ ಅಂತ ಪ್ರಶ್ನೆಗಳು ಅನ್ಯರಿಂದ ಬರುತ್ತೆ. ಹಾಗಾಗಿ ನಾವು ನಮ್ಮ ಪರಿವರ್ತನೆಯನ್ನು ಫಸ್ಟು ಮಾಡ್ಕೋಬೇಕು ಅಂತ ಇಲ್ಲಿ ತಂದೆ ಇಲ್ಲಿ ಕ್ಲಿಯರಾಗಿ ತಿಳಿಸ್ತಾ ಇದ್ದಾರೆ. ಹಾಗೆ ಮುಂದೆ ನೋಡೋಣ, ಸರ್ಟಿಫಿಕೇಟ್ಗಳು ಯಾವ್ಯಾವ ರೀತಿಯಲ್ಲಿ ತೆಗೆದುಕೊಳ್ಳಬೇಕು ಮತ್ತು ಆ ಸರ್ಟಿಫಿಕೇಟ್ಗಳಿಂದ ನಮಗೆ ಆಗುವಂತಹ ಉಪಯೋಗಗಳೇನು ಅಂತ ಅಂದು ತನ್ನ ಅಕ್ಕ ತಿಳಿಸ್ತಾರೆ.
ಯಾವಾಗ ನಾವು ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೊಳ್ತೀವಿ, ಆವಾಗ ನಾವು ಅನ್ಯರ ಸೇವೆ ಕೂಡ ಮಾಡ್ಬೋದು. ಆವಾಗ ನಮಗೆ ಸ್ವಯಂನಲ್ಲೂ ತೃಪ್ತಿ ಸಿಗುತ್ತೆ, ಅನ್ಯರಿಗೂ ಪ್ರಿಯ ನಾವು ಪ್ರಿಯರಾಗ್ತೀವಿ. ಈ ರೀತಿಯ ಗುಣಲಕ್ಷಣಗಳು ಯಾವಾಗ ನಮ್ಮಲ್ಲಿ ಇರುತ್ತೆ, ಆವಾಗ ನಾವು ನಿಮಿತ್ತರಾಗಿರುವಂಥ ಸಿಸ್ಟರ್ ಕಡೆಯಿಂದನೂ ಕೂಡ ನಾವು ಸರ್ಟಿಫಿಕೇಟ್ ಪಡ್ ಪಡ್ಕೊಳ್ಬೋದು. ಈ ಈ ಧರ್ಮ ಈ ಸರ್ಟಿಫಿಕೇಟು ಧರ್ಮರಾಜಪುರಿಯಲ್ಲೂ ಸಹ ಈ ಕೆಲಸಕ್ಕೆ ಬರುತ್ತೆ. ಆದ್ದರಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸರ್ಟಿಫಿಕೇಟನ್ನು ಪಡೆದುಕೊಳ್ಳ ಪಡ್ಕೊಳ್ತಾ ಇರಬೇಕು ಹೋಗಿ ಅಂತ ಬಾಬಾರು ತಿಳಿಸ್ತಾ ಇದ್ದಾರೆ.
ಬಾಬಾ ಹೇಳ್ತಾರೆ, ನೀವು ಅನುಭವಿ ಸಹೋದರಿಯರು ಅನೇಕರಿಗೆ ತೃಪ್ತಿಪಡಿಸುವ ಶಿಕ್ಷಣವನ್ನು ಕೂಡ ನೀಡ್ತಾರೆ. ಈ ತೃಪ್ತಿಪಡಿಸುವ ಯುಕ್ತಿನೇ ಆಗಿದೆ ಸರ್ಟಿಫಿಕೇಟ್ ಪಡೆದುಕೊಳ್ಳೋದು. ಹಾಗೆಯೇ ಸ್ವಯಂನಲ್ಲಿ ಸರ್ಟಿಫಿಕೇಟ್ ಅಂದರೆ ಯಾವಾಗ ನಾವು ನಮ್ಮನ್ನು ನಾವು ಪರಿವರ್ತನೆ ಆಗ್ತೀವಿ, ಜ್ಞಾನದ ಆಧಾರದ ಮೇಲೆ ಪರಿವರ್ತನೆ ಆಗ್ತೀವಿ, ಆದ್ದರಿಂದ ನಾವು ಸ್ವಯಂ ಸರ್ಟಿಫಿಕೇಟ್ ತಗೊಳ್ತೀವಿ. ನೆಕ್ಸ್ಟು ಪರಿವಾರದಿಂದ ಅಂದರೆ ಯಾವಾಗ ನಮ್ಮ ಸಂಸ್ಕಾರ ಬೇರೆಯವರ ಜೊತೆಯಲ್ಲಿ ಪರಿವಾರದಲ್ಲಿರುವಂಥ ಜೊತೆಯಲ್ಲಿ ನಾವು ನಮ್ಮ ಸಂಸ್ಕಾರ ಮಿಲನ ಆಗುತ್ತೆ, ಆವಾಗ ಅವರಿಂದನೂ ಸರ್ಟಿಫಿಕೇಟ್ ಸಿಗುತ್ತೆ. ಮತ್ತು ಪರಮಾತ್ಮನ ಜೊತೆಯಲ್ಲಿ ಯಾವಾಗ ನಾವು ಶ್ರೀಮತದ ಅನುಸಾರ ನಡೀತಾ ಇರ್ತೀವಿ, ಅವರಿಂದನೂ ನಾವು ಸರ್ಟಿಫಿಕೇಟು ತೆಗೆದುಕೊಳ್ಬೋದು. ಈ ರೀತಿಯಾಗಿ ಸರ್ಟಿಫಿಕೇಟ್ ತೆಗೆದುಕೊ ತೆಗೆದುಕೊಂಡಿರೋದನ್ನು ಇದು ಧರ್ಮರಾಜಪುರಿಯಲ್ಲಿ ಕೆಲಸಕ್ಕೆ ಬರುತ್ತೆ.
ಸರ್ಟಿಫಿಕೇಟ್ಗಳನ್ನ ಹೇಗೆ ಪಡೆದುಕೊಳ್ಬೇಕು?
ಬೇರೆಯವರನ್ನು ಈ ಶಿ ಈ ಜ್ಞಾನದ ಆಧಾರದ ಮೇಲೆ ಜ್ಞಾನವನ್ನು ತಿಳಿಸಿ ಅವ್ರಿಗೂ ಕೂಡ ನಮ್ಮ ರೀತಿಯಲ್ಲಿ ಪರಿವರ್ತನೆ ಮಾಡಿ ಮಾಡಿದಾಗ ಆವಾಗ ನಮಗೆ ಅವ್ರಿಗೂ ತೃಪ್ತಿ ಆಗುತ್ತೆ, ಅವರು ಸಂತುಷ್ಟರಾಗ್ತಾರೆ. ಆವಾಗ ನಮಗೆ ನಾವು ಸಂತುಷ್ಟರಾಗ್ತೀವಿ, ಆವಾಗ ನಮಗೆ ಸರ್ಟಿಫಿಕೇಟ್ ಸಿಗುತ್ತೆ.
ಅಂದರೆ ಸ್ವ ಸ್ವಸಂತುಷ್ಟತೆಯಿಂದ ಅನ್ಯರನ್ನು ಸ್ವಸಂತುಷ್ಟತೆಯನ್ನು ಮಾಡೋಕ್ಕೆ ಸಾಧ್ಯ ಅನ್ನೋದು ಈ ಬಾಬಾರವರು ಈ ಮುರಳಿಯಲ್ಲಿ ತಿಳಿಸಿದ್ದಾರೆ ಸರ್ಟಿಫಿಕೇಟ್ ಬಗ್ಗೆ.
ಹಾಂ ಸನ್ ಹಾಂ ಮಾಡೋಕ್ಕೆ ಸನ್
ಹಾಗಾಗಿ ನಾವೆಲ್ಲರೂ ಸಹ ಸರ್ಟಿಫಿಕೇಟ್ನ ತಗೋಬೇಕು ಮತ್ತು ಅನ್ಯರನ್ನು ಸಹ ಸಂತುಷ್ಟಪಡಿಸ್ಬೇಕು. ಹಾಗೆ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ ಬಾಬಾರವರು ಏನು ಹೇಳ್ತಾರೆ ಅಂತ. ಓಂ ಶಾಂತಿ.
ಓಂ ಶಾಂತಿ ಅಕ್ಕ.